ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಉತ್ತರ ಕಾಂಡದಲ್ಲಿ ನಾರಾಯಣನು ರಾಕ್ಷಸ ಸೇನೆಯನ್ನು ಎದುರಿಸಿದ್ದು ಎಂಬ ಆರನೆಯ ಅಧ್ಯಾಯಕ್ಕೆ ಸ್ವಾಗತ. ಶ್ರೀರಾಮ ಕೇಳು, ಈ ರೀತಿ ಸುಕೇಶನ ಮಗ ಮಕ್ಕಳಾದ ಮಾಲ್ಯವಂತ, ಸುಮಾಲಿ, ಮಾಲಿ ಎಂಬ ರಾಕ್ಷಸರಿಂದ ಸಮರದಲ್ಲಿ ಕಂಗೆಟ್ಟ ದೇವತೆಗಳು, ಋಷಿಗಳು ಮೊದಲಾದವರು ದೇವದೇವನು ವೃಷಭಧ್ವಜನು ಆದ ಶ್ರೀ ತ್ರಿಪುರಾಂತಕನೂ ಆದ ಪರಮೇಶ್ವರನ ಸಮೀಪಕ್ಕೆ ಹೋಗಿ ವಂದನೆ ಮಾಡಿ ಕೈ ಮುಗಿದುಕೊಂಡು, ಸ್ವಾಮಿ ಸದಾಶಿವ, ಬ್ರಹ್ಮದೇವನ ವರದಿಂದ ಗರ್ವಿತನಾದ ಸುಕೇಶನ ಮಕ್ಕಳು ಸಮಸ್ತ ಪ್ರಾಣಿಗಳನ್ನು ಬಾಧಿಸಿ ಕಂಗೆಡಿಸುತ್ತಿದ್ದಾರೆ. ನಾವು ನಮ್ಮ ಸ್ಥಾನಗಳನ್ನು ಬಿಟ್ಟು ಓಡಿ ಬಂದೆವು. ಅವರು ದೇವೇಂದ್ರನನ್ನು ಸ್ವರ್ಗದಿಂದ ಹೊರಡಿಸಿ ಅಲ್ಲಿದ್ದುಕೊಂಡು ತಾವೇ ವಿಷ್ಣುವು, ರುದ್ರನು, ಬ್ರಹ್ಮನು, ನಾವೇ ದೇವೇಂದ್ರನು, ಯಮನು, ವರುಣನು, ನಾವೇ ಚಂದ್ರನು, ಸೂರ್ಯನು, ಅಗ್ನಿಯು ಎಂದು ನುಡಿಯುತ್ತಾ ಮದಿಸಿ ಗರ್ವಿತರಾಗಿ ಸಮಸ್ತ ದೇವತೆಗಳನ್ನು ಬಾಧಿಸುತ್ತಿದ್ದಾರೆ. ಸ್ವಾಮಿ, ಆ ರಾಕ್ಷಸರನ್ನು ಸಂಹರಿಸಿ ನಮಗೆ ಅಭಯವನ್ನು ಕೊಟ್ಟು ರಕ್ಷಿಸಬೇಕು. ನೀವು ಅತ್ಯಂತ ಘೋರವಾದ ಶರೀರವನ್ನು ತಾಳಿ ದೇವಶತ್ರುಗಳಾದ ಆ ರಾಕ್ಷಸರನ್ನು ಸಂಹರಿಸು ಎಂದು ಮೊರೆಯಿಟ್ಟರು. ಇಂದ್ರಾದಿ ದೇವತೆಗಳ ಮೊರೆಯನ್ನು ಕೇಳಿ ಪರಮೇಶ್ವರನು, ಎಲೈ ದೇವತೆಗಳೇ, ಈ ಆ ರಾಕ್ಷಸರನ್ನು ನಾನು ಕೊಲ್ಲುವುದಿಲ್ಲ, ಅವರನ್ನು ನಾನು ಕೊಲ್ಲುವುದು ಸರಿಯಲ್ಲ. ನಾರಾಯಣನು ಜಗದ್ಹಿತಾರ್ಥವಾಗಿ ಲೋಕಕಂಟಕರಾದ ಆ ರಾಕ್ಷಸರನ್ನು ಸಂಹರಿಸಿ ದೇವತೆಗಳನ್ನು ರಕ್ಷಿಸಬೇಕೆಂದು ಸಂಕಲ್ಪವನ್ನು ಮಾಡಿಕೊಂಡಿದ್ದಾನೆ. ನೀವು ಆತನ ಸಮೀಪಕ್ಕೆ ಹೋಗಿ ಮೊರೆಯಿಟ್ಟರೆ ಆತನು ನಿಮ್ಮ ಶತ್ರುಗಳಾದ ರಾಕ್ಷಸರನ್ನು ಕೊಂದು ನಿಮಗೆಲ್ಲರಿಗೂ ಹರ್ಷವನ್ನು ಉಂಟು ಮಾಡುವನು ಎಂದು ಹೇಳಿದನು. ಬಳಿಕ ಇಂದ್ರಾದಿ ದೇವತೆಗಳು ನಾರಾಯಣನ ಸಮೀಪಕ್ಕೆ ಹೋಗಿ ಸಾಷ್ಟಾಂಗವೆರಗಿ ಕೈ ಮುಗಿದುಕೊಂಡು ಜಯ ಜಯ ಎಂದು ಕೊಂಡಾಡುತ್ತಾ, ಸ್ವಾಮಿ, ಸುಕೇಶನ ಮಕ್ಕಳಾದ ಮಾಲ್ಯವಂತ, ಸುಮಾಲಿ, ಮಾಲಿಗಳೆಂಬ ರಾಕ್ಷಸರು ಸಮಸ್ತ ಲೋಕಗಳನ್ನು ಬಾಧಿಸಿ ನಮ್ಮನ್ನು ತಮ್ಮ ನಮ್ಮ ಸ್ಥಾನಗಳಿಂದ ಹೊರಡಿಸಿದರು. ಆ ರಾಕ್ಷಸರು ತೆಂಕಣ ಸಮುದ್ರದಲ್ಲಿರುವ ತ್ರಿಕೂಟ್ ಪರ್ವತಾಗ್ರ ಭಾಗದಲ್ಲಿ ಲಂಕಾ ಪಟ್ಟಣವೆಂಬ ಬಲವಾದ ಒಂದು ದುರ್ಗವನ್ನು ಮಾಡಿಕೊಂಡು ನಮ್ಮೆಲ್ಲರನ್ನೂ ಬಾಧಿಸುತ್ತಿದ್ದಾರೆ. ಸ್ವಾಮಿ, ನೀನೇ ನಮಗೆ ರಕ್ಷಕನಲ್ಲದೆ ಮತ್ತೊಬ್ಬ ರಕ್ಷಕನಿಲ್ಲ. ಆದ ಕಾರಣ ನಮಗೆ ಶತ್ರುಗಳಾದ ರಾಕ್ಷಸರನ್ನು ಸಂಹರಿಸಿ ನಮಗೆ ಅಭಯವನ್ನು ಕೊಟ್ಟು ರಕ್ಷಿಸು. ಎಲೈ ಜಗದೀಶ್ವರ, ನಾವು ನಿನ್ನನ್ನು ಶರಣು ಹೊಕ್ಕೆವು, ನೀನೇ ನಮ್ಮ ಭಯವನ್ನು ಪರಿಹರಿಸಬೇಕು ಎಂದು ಮೊರೆಯಿಟ್ಟರು. ಆ ದೇವತೆಗಳ ಮೊರೆಯನ್ನು ಕೇಳಿ ನಾರಾಯಣನು ಅವರಿಗೆ ಅಭಯವನ್ನು ಕೊಟ್ಟು, ಎಲೈ ದೇವತೆಗಳಿರ, ಸುಕೇಶನನ್ನು ನಾನು ಬಲ್ಲೆನು.
ಆತನು ಪರಮೇಶ್ವರನ ವರದಿಂದ ಗರ್ವಿತನಾಗಿ ಒಬ್ಬರನ್ನು ಲೆಕ್ಕಿಸದೆ ಸಮಸ್ತ ಲೋಕಗಳನ್ನು ಬಾಧಿಸುವುದನ್ನು ಬಲ್ಲೆನು. ಆದರೇನಾಯಿತು? ನೀವು ಅಂಜಬೇಡಿ, ಅವರನ್ನು ಸಂಹರಿಸಿ ನಿಮಗೆ ಚಿಂತೆಯಿಲ್ಲದಂತೆ ಮಾಡುತ್ತೇನೆ. ನೀವು ನಿಮ್ಮ ಸ್ಥಾನಗಳಿಗೆ ಹೋಗಿ ಸುಖವಾಗಿರಿ ಎಂದು ಅಭಯವನ್ನು ಕೊಟ್ಟನು. ಆ ದೇವತೆಗಳು ಸ್ವಾಮಿ ಜಯ ಜಯ ಎಂದು ಆತನನ್ನು ಕೊಂಡಾಡಿ ತಮ್ಮ ತಮ್ಮ ಸ್ಥಾನಗಳಿಗೆ ತೆರಳಿದರು. ಇತ್ತ ಮಾಲ್ಯವಂತನು ಬೇಹುಗಾರರಿಂದ ಈ ದೇವತೆಗಳ ವೃತ್ತಾಂತವನ್ನರಿತು ತನ್ನ ತಮ್ಮಂದಿರಾದ ಸುಮಾಲಿ ಮಾಲಿಗಳನ್ನು ಕುರಿತು, ದೇವತೆಗಳು ಋಷಿಗಳು ಒಂದುಗೂಡಿ ಈಶ್ವರನ ಸಮೀಪಕ್ಕೆ ಹೋಗಿ ಆತನನ್ನು ಶರಣು ಹೊಕ್ಕು, ನಾವು ವರದಿಂದ ಗರ್ವಿತನಾಗಿ ಅವರೆಲ್ಲರನ್ನೂ ಬಾಧಿಸುವುದಾಗಿಯೂ ಅವರು ನಮ್ಮ ಬಾಧೆಯನ್ನು ಸಹಿಸಲಾರದೆ ತಮ್ಮ ಸ್ಥಾನಗಳನ್ನು ಬಿಟ್ಟು ಬಂದದ್ದಾಗಿಯೂ ತಮ್ಮ ಕ್ಷೇಮಕ್ಕಾಗಿ ನಮ್ಮನ್ನು ಸಂಹರಿಸಬೇಕೆಂದು ಮೊರೆಯಿಟ್ಟರಂತೆ. ಅದನ್ನು ಕೇಳಿ ಪರಮೇಶ್ವರನು ಅವರೊಡನೆ ನಮ್ಮ ವೃತ್ತಾಂತವನ್ನು ತಿಳಿದಿರುವುದಾಗಿಯೂ ನಮ್ಮನ್ನು ಸಂಹರಿಸುವುದಕ್ಕೆ ಶಂಖ ಚಕ್ರ ಗದಾಪಾಣಿಯಾಗಿ ಪೀತಾಂಬರಧರನಾದ ನಾರಾಯಣನು ಸಮರ್ಥನೆಂದು ಆತನ ಸಮೀಪಕ್ಕೆ ಹೋಗಿ ಆತನನ್ನು ಶರಣು ಹೊಕ್ಕರೆ ಆತನು ಅವರ ಮೊರೆಯನ್ನು ಲಾಲಿಸಿ ಕೇಳಿ ನಮ್ಮನ್ನು ಸಂಹರಿಸುವನೆಂದು ಹೇಳಿದನಂತೆ. ಆ ಮಾತನ್ನು ಕೇಳಿ ಆ ದೇವತೆಗಳು ನಾರಾಯಣನ ಸಮೀಪಕ್ಕೆ ಹೋಗಿ ಈ ವೃತ್ತಾಂತವನ್ನು ವಿಸ್ತಾರವಾಗಿ ಹೇಳಲು ಆತನು ಅವರನ್ನು ಅಂಜದಿರ ಹೇಳಿ ಅವರ ಶತ್ರುಗಳಾದ ನಮ್ಮನ್ನು ಕೊಂದು ಅವರ ಸ್ಥಾನಗಳನ್ನು ಅವರಿಗೆ ಬಿಡಿಸಿಕೊಡುವುದಾಗಿ ಪ್ರತಿಜ್ಞೆ ಮಾಡಿ ಅಭಯವನ್ನು ಕೊಟ್ಟು ಕಳುಹಿಸಿದನಂತೆ. ನಾರಾಯಣನು ಸಾಧಾರಣನಾದ ದೇವನಲ್ಲ. ಪೂರ್ವದಲ್ಲಿ ಹಿರಣ್ಯಕಶಿಪುವನ್ನು ಸಂಹರಿಸಿದನು. ಅದಲ್ಲದೆ ಅನೇಕ ಮಂದಿ ರಾಕ್ಷಸರನ್ನು ಸಂಹರಿಸಿದನು. ಈಗ ನಮ್ಮನ್ನು ಕೊಲ್ಲಲುದ್ಯೋಗಿಸಿರುವ ನಾರಾಯಣನನ್ನು ಜಯಿಸುವುದಕ್ಕೆ ನಮಗೆ ಸಾಧ್ಯವಾಗಲಾರದು ಎಂದು ಹೇಳಿ ಅವರ ಆಲೋಚನೆಯನ್ನು ಕೇಳಿದನು. ಶ್ರೀರಾಮ, ಆ ಮಾತನ್ನು ಕೇಳಿ ಸುಮಾಲಿ ಮಾಲಿಗಳು ತಮ್ಮ ಅಣ್ಣನಾದ ಮಾಲ್ಯವಂತನನ್ನು ಕುರಿತು, ಅಣ್ಣ, ನಾವು ಸಾಂಗವಾಗಿ ಅಧ್ಯಯನವನ್ನು ಮಾಡುತ್ತಾ ಧರ್ಮದಿಂದ ರಾಜ್ಯ ಪರಿಪಾಲನೆ ಮಾಡುತ್ತಿದ್ದೇವೆ. ಬ್ರಹ್ಮದೇವನ ವರದಿಂದ ದೀರ್ಘವಾದ ಆಯುಷ್ಯವನ್ನು ಪಡೆದು ನಮ್ಮ ಧರ್ಮದಲ್ಲಿ ನಡೆಯುತ್ತಿದ್ದೇವೆ. ಒಬ್ಬರಿಗೂ ಪ್ರವೇಶಿಸಲು ಶಕ್ಯವಲ್ಲದಿದ್ದ ದೇವತೆಗಳೆಂಬ ಸಮುದ್ರವನ್ನು ಕದಡಿ ಜಯಲಕ್ಷ್ಮಿಯನ್ನು ಪಡೆದೆವು. ನಾವು ಸಮರಕ್ಕೆ ನಡೆದರೆ ಬ್ರಹ್ಮ, ವಿಷ್ಣು, ರುದ್ರ, ದೇವೇಂದ್ರಾದಿ ದೇವತೆಗಳು ನಮ್ಮ ಸಮ್ಮುಖದಲ್ಲಿ ನಿಲ್ಲಲಾರರು. ಈಗ ನಾರಾಯಣನಿಗೆ ನಮ್ಮಲ್ಲಿ ದ್ವೇಷವಿರಲು ಕಾರಣವೇ ಇಲ್ಲ. ದೇವತೆಗಳ ಬೋಧನೆಯಿಂದ ಆತನ ಮನಸ್ಸಿಗೆ ಚಾಂಚಲ್ಯವಾಗಿದೆ. ನಾವು ದೇವತೆಗಳನ್ನೇ ಕೊಲ್ಲುವುದಕ್ಕೆ ತಕ್ಕ ಯತ್ನವನ್ನು ಕಾಣುವ ಎಂದು ಹೇಳಿದರು. ಆ ಮಾತನ್ನು ಕೇಳಿ ಮಾಲ್ಯವಂತನು ದೇವತೆಗಳನ್ನು ಜಯಿಸಬೇಕೆಂದು ನಿಶ್ಚಯಿಸಿ ಚತುರಂಗ ಬಲವನ್ನು ಸಜ್ಜು ಮಾಡಿಸಿ ಲಂಕಾ ಪಟ್ಟಣದಿಂದ ಹೊರಟು ದೇವತೆಗಳೊಡನೆ ಯುದ್ಧಕ್ಕಾಗಿ ಸ್ವರ್ಗಲೋಕವನ್ನು ಕುರಿತು ಹೊರಟನು. ಆಗ ಮಾರ್ಗದಲ್ಲಿ ಅವರಿಗೆ ದುರ್ನಿಮಿತ್ತ ಸೂಚಕವಾದ ಉತ್ಪಾತಗಳು ಆದವು.
ಆದರೂ ಮೃತ್ಯುಪಾಶಕ್ಕೊಳಗಾದ ಕಾರಣ ಸಾಧ್ಯ ಸಾಧ್ಯಗಳ ವಿವೇಕವಿಲ್ಲದೆಯೂ ಜಯ ಅಪಜಯಗಳ ನಿಮಿತ್ತಗಳನ್ನು ಅರಿಯದೆಯೂ ಮಾಲ್ಯವಂತ ಸುಮಾಲಿ ಮಾಲಿಗಳು ದೇವತೆಗಳೊಡನೆ ಯುದ್ಧ ಮಾಡುವುದಕ್ಕಾಗಿ ಹೊರಡಲು ದಾತೃ ಗುಣವುಳ್ಳ ಪುರುಷನನ್ನು ಯಾಚಕ ಜನರು ಸುತ್ತುವರಿದಿರುವಂತೆ ಸಮಸ್ತ ರಾಕ್ಷಸರು ಅವರನ್ನು ಹಿಂಬಾಲಿಸಿ ತೆರಳಿದರು. ಆ ಸಮಯದಲ್ಲಿ ಕಾರ್ಮುಗಿಲೊಡ್ಡಿನಂತೆ ಅತಿ ಗಂಭೀರವಾದ ಆ ರಾಕ್ಷಸ ಬಲವು ಪ್ರಳಯ ಕಾಲದ ಮೇಘದ ಗುಡುಗಿನಂತೆ ಬೊಬ್ಬಿಟ್ಟು ಕೂಗುತ್ತಾ ಸ್ವರ್ಗಲೋಕವನ್ನು ಜಯಿಸಬೇಕೆಂದಿರುವುದನ್ನು ಕಂಡು ದೇವತೆಗಳು ತಮ್ಮ ದೂತರೊಡನೆ ಆ ವೃತ್ತಾಂತವನ್ನು ಶ್ರೀಮನ್ನಾರಾಯಣನಿಗೆ ಹೇಳಿ ಕಳುಹಿಸಿದರು. ಆದಿಪುರುಷನಾದ ನಾರಾಯಣನು ಆ ವಾರ್ತೆಯನ್ನು ಕೇಳಿ ಜಗದ್ಹಿತಾರ್ಥವಾಗಿ ರಾಕ್ಷಸರನ್ನು ಸಂಹರಿಸಬೇಕೆಂದು ಮನಸ್ಸಿನಲ್ಲಿ ನೆನೆದು ದಿವ್ಯ ಕವಚವನ್ನು ತೊಟ್ಟು ದಿವ್ಯ ಶರಗಳಿಂದ ಪರಿಪೂರ್ಣವಾದ ಬತ್ತಳಿಕೆಗಳೆರಡನ್ನು ಉಭಯ ಪಾರ್ಶ್ವದಲ್ಲಿಯೂ ಧರಿಸಿ ಥಳಥಳಿಸುತ್ತಿದ್ದ ಖಡ್ಗವನ್ನು ಹಿಡಿದು ಶಂಖ ಚಕ್ರ ಗದಾ ಶಾರಂಗಗಳೆಂಬ ದಿವ್ಯಾಯುಧಗಳನ್ನು ಧರಿಸಿ ಮಹಾಮೇರು ಪರ್ವತದಂತೆ ಹೊಳೆಯುತ್ತಿದ್ದ ಗರುಡನನ್ನೇರಿಕೊಂಡು ರಾಕ್ಷಸ ಸಂಹಾರಕ್ಕಾಗಿ ಹೊರಟನು. ಆ ಸಮಯದಲ್ಲಿ ಸುವರ್ಣ ಪರ್ಣಗಳಿಂದ ರಮಣೀಯವಾದ ಗರುಡನ ಹೆಗಲ ಮೇಲೆ ಕುಳಿತುಕೊಂಡು ಪೀತಾಂಬರವನ್ನುಟ್ಟಿದ್ದ ಆದಿನಾರಾಯಣನು ಮಹಾಮೇರು ಪರ್ವತದ ಶಿಖರದ ಮೇಲೆ ಮಿಂಚಿನೊಡನೆ ಕೂಡಿದ ಕಾರ್ಮುಗಿಲಂತೆ ಒಪ್ಪುತ್ತಿದ್ದನು. ಬಳಿಕ ಸಮಸ್ತ ದೇವತೆಗಳು ಸಿದ್ಧ ಯಕ್ಷೋರಗ ಯಕ್ಷ ಉರಗ ಗಂಧರ್ವ ಕಿನ್ನರ ಕಿಂಪುರುಷರು ಮೊದಲಾದವರಿಂದ ಸುತ್ತುವರಿಯಲ್ಪಟ್ಟ ಆದಿಪುರುಷನಾದ ನಾರಾಯಣನು ಶಂಖ ಚಕ್ರ ಗದೆ ಬಿಲ್ಲು ಕತ್ತಿ ಮೊದಲಾದ ಆಯುಧಗಳನ್ನು ಝಳಪಿಸುತ್ತಾ ರಾಕ್ಷಸ ಸೇನೆಗೆ ಎದುರಾದನು. ಆತನ ದಿವ್ಯ ವಾಹನವಾದ ಗರುಡನ ರೆಕ್ಕೆಯ ಗಾಳಿಯಿಂದ ಕೆದರಲ್ಪಟ್ಟ ಪತಾಕೆಗಳುಳ್ಳ ರಾಕ್ಷಸ ಸೇನೆಯು ಚದುರಿತು. ಆಗ ನಾರಾಯಣನು ತನ್ನ ದಿವ್ಯಾಯುಧಗಳಿಂದ ರಾಕ್ಷಸ ಸೇನೆಯನ್ನು ಅಟ್ಟಿ ಹೊಡೆಯಲು ರಾಕ್ಷಸರು ತಮ್ಮ ಆಯುಧಗಳನ್ನು ನೆಗೆಹಿಕೊಂಡು ಲಕ್ಷ್ಮೀರಮಣನಾದ ನಾರಾಯಣನೊಡನೆ ಯುದ್ಧವನ್ನು ಮಾಡಬೇಕೆಂಬ ಬುದ್ಧಿಯಿಂದ ಆತನನ್ನು ಸುತ್ತಿಕೊಂಡರು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.